V R Rajesh ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ದತ್ತು ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಚುಂಚನಹಳ್ಳಿ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡಲಾಯಿತು. ಗೌರವಾನ್ವಿತ ಶ್ರೀಯುತ ಶ್ರೀ ಹರೀಶ್ ಎನ್ ಎಸ್ಡಿಎಂಸಿ ಅಧ್ಯಕ್ಷರು ಇವರು ಹಾಗೂ ಚುಂಚನಹಳ್ಳಿ ಶಾಲೆಯ ಎಲ್ಲ ಶಿಕ್ಷಕರುಗಳು ಸೇರಿ ಧ್ವಜಾರೋಹಣ ಮಾಡಿದ್ರು. ಹಾಗೂ Chunchanahalli cluster C R P Manohar B R ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಲವು ಹಿತನುಡಿಗಳನ್ನ ನುಡಿದ್ರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ತಟ್ಟೆ, ಲೋಟ, ಪೆನ್, ಪೆನ್ಸಿಲ್ಗಳ ಕಿಟ್ಗಳನ್ನು ಉಚಿತವಾಗಿ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ತಂಡದವರಿಂದ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಲಾಯಿತು. ಹಾಗೂ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಜರುಗಿದ್ವು. ಈ ಸುಂದರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರು ಹರೀಶ್ ಎನ್ಎಸ್ಡಿಎಂಸಿ ಅಧ್ಯಕ್ಷರು, ರತ್ನಮ್ಮ ಎಸ್ಡಿಎಂಸಿ ಉಪಾಧ್ಯಕ್ಷರು, ಮಹಾಲಕ್ಷ್ಮಿ ಎಸ್ಡಿಎಂಸಿ ಸದಸ್ಯರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ದತ್ತುಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸಹ ಶಿಕ್ಷಕರು ಮಂಗಳಗೌರಿ ಆರ್ ರೇಣುಕಮ್ಮ, ಅಲ್ಲಿಯ ವಿದ್ಯಾರ್ಥಿನಿ ಶಾಮ್ಸಿ ಎಸ್ಪಿಎಚ್ಡಿ, ಪತ್ರಿಕಾ ವರದಿಗಾರರು Rajesh VR, ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿನಿಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಸಹಕರಿಸಿದ್ದರು. ವರದಿ Rajesh VR, ಚುಂಚನಹಳ್ಳಿ.
ಇದ್ರು, ವಿಜ್ಞಾನದಲ್ಲಿ ಮುಂದಿದ್ರು, ಹಣಕಾಸು ಬಲಾಢ್ಯವಾಗಿದ್ರು, ಯುದ್ಧೋಪಕರಣಗಳು ಬಲಾಢ್ಯವಾಗಿದ್ದು, ಅವೆಲ್ಲಗಳನ್ನು ವಿರೋಧಿಸಿ ಸಾಂಪ್ರದಾಯಿಕ ಶೈಲಿಯ ಭಾರತೀಯ ಹೋರಾಟಗಾರರು ಅಹಿಂಸೆ, ಶಾಂತಿ, ಸತ್ಯಾಗ್ರಹದ ಮೂಲಕ ಗಾಂಧೀಜಿ ಕೊಟ್ಟಂತ ಅಸ್ತ್ರಗಳನ್ನು ಬಳಸಿಕೊಂಡು ಸ್ವತಂತ್ರವನ್ನು ಕೊಟ್ಟಂತ ಕೊಡಿಸಿದ್ದು ಅತ್ಯಂತ ಜಗತ್ತಿನ ಶ್ರೇಷ್ಠ ಹೋರಾಟದ ಒಂದು ಮುನ್ನೆಲೆ ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ನಾವು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ಬೇಕಾದ್ರೆ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ಕರ್ನಾಟಕದ ಒಬ್ಬ ಖ್ಯಾತ ಹುಲಿ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ.
ಮೇಡಮ್ ಇದೆ.
ನಮ್ಮ ಶಾಲೆಗೆ ನಮ್ಮ ಎಸ್ ಡಿ ಎಂ ಸಿ ವತಿಯಿಂದ ಎಲ್ಲ ಮಕ್ಕಳಿಗೂ ತಟ್ಟೆಯನ್ನು ವಿತರಿಸಿ.